ತುಮಕೂರು ನಗರದ ಸತ್ಯಮಂಗಲದಲ್ಲಿನ ಜೈನ್ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಧುಗಿರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಗೋವಿಂದರಾಯ ಎಂ, ಕನ್ನಡ ನಾಡಿನ ಇತಿಹಾಸವನ್ನ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಕನ್ನಡದ ಏಕೀಕರಣಕ್ಕೆ ಅನೇಕರು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ದಿವಂಗತ ಮುಖ್ಯಮಂತ್ರಿ ದೇವರಾಜ ಅರಸು ಅವರಿಂದ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಬಂತು. ಬದುಕನ್ನ ಕಟ್ಟಿಕೊಳ್ಳುವ ಸಂದರ್ಭದಲ್ಲಿ ಭಾಷೆಯನ್ನ ಮರೆಯಬಾರದು. ಕನ್ನಡವೆಂಬುದು ವಿವಿಧತೆಯಲ್ಲಿ ಏಕತೆಯನ್ನ ತೋರುವ ಭಾಷೆಯಾಗಿದೆ. ಈ ನಾಡಿನಲ್ಲಿ ಅನೇಕ ಸಾಧಕರನ್ನ ಕಾಣಬಹುದು. ತಮ್ಮ ಒಡವೆಯನ್ನ ಅಡವಿಟ್ಟು ಕಾಲುವೆ, ಅಣೆಕಟ್ಟುಗಳನ್ನ ಕಟ್ಟಿಸಿದ ಮೈಸೂರಿನ ಅರಸರನ್ನ ಈ ಸಂದರ್ಭದಲ್ಲಿ ಅವರು ನೆನೆದ್ರು. ಕನ್ನಡ ಮಾತನಾಡಿದ್ರೆ ದಂಡ ಹಾಕುವ ಪರಿ ಶೋಚನೀಯ. ಇಂಗ್ಲಿಷ್ ಬೇಕು, ಆದರೆ ಕನ್ನಡ ನಾಶವಾಗದಿರಲಿ ಎಂಬ ಸಂದೇಶವನ್ನ ವಿದ್ಯಾರ್ಥಿಗಳಿಗೆ ನೀಡಿದ್ರು. ಈ ಸಂದರ್ಭದಲ್ಲಿ ನಯಲಾ ಕಾಲೇಜಿನ ಪ್ರಾಂಶುಪಾಲ ಇಕ್ಬಾಲ್ ಅಹಮದ್, ಜೈನ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ವರುಣ್ ಕುಮಾರ್ ಆರ್, ಮುಖ್ಯೋಪಾಧ್ಯಾಯರು, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಕನ್ನಡ ಮಾತನಾಡುವಂತಹ ಪ್ರದೇಶಗಳು ಒಂದುಗೂಡಬೇಕು. ಕನ್ನಡ ಅನ್ನುವಂಥದ್ದು ಕೇವಲ ಭಾಷೆ ಅಲ್ಲ, ಅದೊಂದು ಸಂವಹನ ಮಾಧ್ಯಮ ಅಲ್ಲ. ಭಾಷೆ ಅನ್ನುವಂಥದ್ದು ಒಂದು ಬದುಕು, ಒಂದು ಸಂಸ್ಕೃತಿ, ಒಂದು ಭಾವನೆ, ಈ ದೇಶದ ಪ್ರೀತಿ ಅನ್ನುವಂಥದ್ದನ್ನ ಹೇಳ್ಕೊಂಡು ಬಂದಂತ ಅನೇಕ ಮಹನೀಯರು, ಹುಯಿಲ್ಗೋಳ್ ನಾರಾಯಣ ರಾಯರಿಂದ ಹಿಡಿದು, ನಿಜಲಿಂಗಪ್ಪನವರಿಂದ ಹಿಡಿದು, ರಾಹಾ ದೇಶಪಾಂಡೆ ಅಂತವರು, ಸಿದ್ದಪ್ಪ ಕಂಬಳಿ ಅಂತವರು, ಮಾಸ್ತಿ ಅಂತ, ಬೇಂದ್ರೆ ಅಂತ, ಕುವೆಂಪು ಅಂತ ಮಹನೀಯರೆಲ್ಲರೂ ಕೂಡ ಇದು ಕರ್ನಾಟಕ ಆಗಬೇಕು ಅನ್ನುವಂತಹ ಒಕ್ಕೊರಲಿನ ಹೋರಾಟವನ್ನ, ಪ್ರತಿಧ್ವನಿಯನ್ನ ಕೂಗ್ತಾನೆ ಬಂದ್ರು. ಆದ್ರೆ ಸಾಕಾರಗೊಂಡಿದ್ದು ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ. ನಾನು ಯಾಕೆ ಇಷ್ಟು ಮಾತುಗಳನ್ನ ಅಷ್ಟೇ ಹೇಳ್ತೀನಿ ಅಂತಂದ್ರೆ, ಈ ಕನ್ನಡ ನಾಡಿಗೆ ತನ್ನದೇ ಆದಂತ ಒಂದು ಚರಿತ್ರೆ ಇದೆ, ತನ್ನದೇ ಆದಂತ ಒಂದು ಸಂಸ್ಕೃತಿ ಇದೆ, ತನ್ನದೇ ಆದಂತ ಒಂದು ಪರಂಪರೆ ಇದೆ. ಬದುಕನ್ನ ಹೇಗೆ ಪ್ರೀತಿಸ್ಬೇಕು, ಬದುಕನ್ನ ನಾವು ಹೇಗೆ ಕಟ್ಕೊಳ್ಬೇಕು, ಗುರು ಹಿರಿಯರಿಗೆ ಹೇಗೆ ಗೌರವಿಸ್ಬೇಕು, ಈ ಸಂಸ್ಕೃತಿ ಎಂಥದ್ದು, ಈ ನಾಡಿನ ಈ ಓದು ಬರಹ ಬರ್ದೇ ಇರ್ತಕ್ಕಂಥ ನಿರಕ್ಷರ ಕುಕ್ಷಿ ಒಬ್ಬ ಹೆಣ್ಣುಮಗಳು ತನ್ನ ಮಗ ತನ್ನ ಮಗಳು ಏನಾಗಬೇಕು ಅನ್ನುವಂಥದ್ದನ್ನ ಯಾವುದೋ ಶಾಲಾ ಕಾಲೇಜಲ್ಲಿ ಕಲೀದೇ ಇರ್ತಕ್ಕಂಥ ಒಬ್ಬ ಹೆಣ್ಣುಮಗಳು ನನ್ನ ಮಗ.
ಕನ್ನಡ ರಾಜ್ಯೋತ್ಸವದ ಬಗ್ಗೆ ಈಗ ಉದ್ಘಾಟಕರಾದಂತಹ ಗೋವಿಂದರಾವ್ರವರು ತುಂಬ ಚೆನ್ನಾಗಿ ಮಾತಾಡೋದು. ನಮಗೆ ಸ್ವತಂತ್ರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಂತು, ಆದರೆ ಎಲ್ಲರೂ ನಾವು ಸ್ವತಂತ್ರವಾಗಿ ಇರಲಿಲ್ಲ. ಸ್ವತಂತ್ರ ಬರೋಕ್ಕಿಂತ ಮುಂಚೆ ನಾವು ಹೇಳ್ತೀವಿ ಇಂಗ್ಲೀಷಲ್ಲಿ, we are dependent but independent. ನಾವು we are independent but we are dependent ಅಂತ ಏನು ಹೇಳ್ತೀವಿ, ಹಾಗೆ ಸಾವಿರದ ಒಂಬೈನೂರ
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ.